ನಮಸ್ತೆ ರೈತ ಮಿತ್ರರೇ, ಅಗ್ವೈಸ್ ಚಾನಲ್ಗೆ ಸ್ವಾಗತ. ಕ್ಯಾಪ್ಸಿಕಮ್ ಬೆಳೆಯಲ್ಲಿ ಟೊಬ್ಯಾಕೊ ಕ್ಯಾಟರ್ಪಿಲ್ಲರ್ ಕೀಟದ ನಿರ್ವಹಣೆ ಬಗ್ಗೆ ತಿಳಿಯೋಣ. ಇವುಗಳನ್ನು ಕಾಟನ್ ಲೀಫ್ ವರ್ಮ್ ಅಥವಾ ಆರ್ಮಿ ವರ್ಮ್ ಎಂದು ಕರೆಯುತ್ತಾರೆ. ಇವು ಹೊಟ್ಟೆಬಾಕುತನದ ಹುಳುಗಳು. ಸಸ್ಯದ ಎಲೆಗಳನ್ನು ತ್ವರಿತವಾಗಿ ತಿಂದುಬಿಡುತ್ತವೆ. ಎಳೆಯ ಮರಿ ಹುಳುಗಳು ಎಲೆಯ ಅಂಗಾಂಶವನ್ನು ಕೆರೆದು ಗಿಡವನ್ನು ಸಂಪೂರ್ಣವಾಗಿ ಖಾಲಿ ಮಾಡಿಬಿಡುತ್ತವೆ. ವಯಸ್ಕ ಹುಳುಗಳು ದಿನದಲ್ಲಿ ಗಿಡದ ಬುಡದ ಸುತ್ತಲಿರುವ ಮಣ್ಣಿನಲ್ಲಿ ಅವಿತುಕೊಳ್ಳುತ್ತವೆ ಮತ್ತು ರಾತ್ರಿಯ ಸಮಯದಲ್ಲಿ ಎಲೆಗಳನ್ನು ತಿನ್ನುತ್ತವೆ. ಹುಳುಗಳು ಗಿಡವನ್ನು ಅತಿಯಾಗಿ ತಿನ್ನುವುದರಿಂದ ಕೇವಲ ಎಲೆಯ ತೊಟ್ಟುಗಳು ಮತ್ತು ರೆಂಬೆಗಳು ಮಾತ್ರ ಉಳಿದಿರುತ್ತವೆ. ಜೈವಿಕ ಹತೋಟಿ ಕ್ರಮಗಳನ್ನು ನೋಡೋದಾದರೆ nuclear polyhedrosis virus N P V ಅಥವಾ ಬ್ಯಾಸಿಲಸ್ ತುರಿಂಜಿಯೆನ್ಸಿಸ್ ಆಧರಿಸಿದ ಸಾವಯವ ಕೀಟನಾಶಕಗಳು ಚೆನ್ನಾಗಿ ಕೆಲಸ ಮಾಡ್ತವೆ. ಕೀಟಗಳನ್ನು ಆಕರ್ಷಿಸಿ ಹಿಡಿದು ಹಾಕಲು ಅಕ್ಕಿ ಹೊಟ್ಟು, ಮೊಲಾಸಿಸ್ ಅಥವಾ ಅಶುದ್ಧ ಸಕ್ಕರೆ ಜೊತೆಗೆ ಕೀಟನಾಶಕಗಳನ್ನು ಬೆರೆಸಿ ದ್ರಾವಣವನ್ನು ಸಂಜೆಯ ಹೊತ್ತಿನಲ್ಲಿ ಮಣ್ಣಿನ ಮೇಲೆ ಹರಡಬಹುದು. ರಾಸಾಯನಿಕ ಹತೋಟಿ ಕ್ರಮಗಳನ್ನು ನೋಡೋದಾದರೆ ಕ್ಲೋರಿಪೈರಿಪಾಸ್ ಎರಡೂವರೆ ಎಮ್ ಎಲ್ ಪ್ರತಿ ಲೀಟರ್ಗೆ, ಎಮೊಮೆಕ್ಟಿನ್ ಬೆಂಜಾಯಿಟ್ ಅರ್ಧ ಗ್ರಾಂ ಪ್ರತಿ ಲೀಟರ್ನಂತೆ, ಫ್ಲುವೆಂಡಿಮೈಡ್ ಅರ್ಧ ಎಮ್ ಎಲ್ ಪ್ರತಿ ಲೀಟರ್ನಂತೆ ಅಥವಾ chlorantraniliprole point three M L ಪ್ರತಿ ಲೀಟರ್ ಜೊತೆಗೆ ಇಂಡೋಕ್ಸಿಕಾರ್ಬ್ ಮತ್ತು ಬೈಫೆಂಥ್ರಿನ್ ಬೆಳೆಸಿ ಬೆರೆಸಿ ಸಿಂಪಡಣೆ ಮಾಡಬಹುದು. ಮಿತ್ರರೇ, ಅಗ್ವೈಸ್ ನಿಮಗಾಗಿ ಸ್ಮಾರ್ಟ್ ಡಿಜಿಟಲ್ ಕೃಷಿ ಸೊಲ್ಯೂಷನ್ಗಳನ್ನು ತೆಗೆದುಕೊಂಡು ಬಂದಿದೆ. ಅಗ್ವೈಸ್ ವೈಶಿಷ್ಟ್ಯಗಳು ಏನಂತಂದರೆ ಸ್ವಯಂಚಾಲಿತ ನಿಖರ ನೀರಾವರಿ, ಸುಧಾರಿತ ಸಂವೇದಕ ಮತ್ತು ತಂತಿರಹಿತ ತಂತ್ರಜ್ಞಾನ, ಹವಾಮಾನ ಹಾಗೂ ಹವಾಮಾನಶಾಸ್ತ್ರದ ವರದಿಗಳು, ಬೆಳೆಗಳ ನೀರು ಮತ್ತು ರಸಗೊಬ್ಬರಗಳ ಬಳಕೆಯ ಮಾಹಿತಿ, ರೋಗ ಮತ್ತು ಕೀಟಗಳ ವರ್ಗೀಕರಣ, ಅವುಗಳ ನಿರ್ವಹಣೆಯ ಮಾಹಿತಿ, ಒಟ್ಟಾರೆ ಸಂಶೋಧನೆ ಆಧಾರಿತ ವ್ಯವಸಾಯ ಕ್ರಮಗಳು ಮತ್ತು ಹೆಚ್ಚಿನ ಇಳುವರಿಯ ವಿಧಾನಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದಾರೆ.